ಬೈತಾ ಇದ್ದಾಳೆ, ಆಟ ಆಡ್ಸೋಣ ಅಂದ್ಬಿಟ್ಟು. ನಂದ ಇಲ್ಲೇ ಕೆಂಗೇರಿ ಪಕ್ಕ ಹಂಗೇರಿ ಅಂತ ಅಂದ್ರು. ಕೆಂಗೇರಿ ಪಕ್ಕ ಅದು ಘಾಟಿ ಮುದುಕಿ ಅಜ್ಜಿ ಸುಮ್ಮನೆ ಬಿಡುತ್ತ ಅದು? ನಂದೇನ್ ಮಗ ಇಲ್ಲೇ ಶ್ರೀಲಂಕಾ ಪಕ್ಕ ಯಲಹಂಕ ಅಂತ. ಅವನು ತಲೆ ಕೆಡಿಸ್ಕೊಂಡು ಇಳಿದು ಹೋಗ್ಬಿಟ್ಟ ಅಲ್ಲಿ. ಅದಾದ್ಮೇಲೆ ಅಲ್ಲಿಗೆ ಒಂದು ಹುಡುಗಿ ಹತ್ಕೊಂಡ್ಲು, ಕಾಲೇಜ್ ಹುಡುಗಿ. ಇಲ್ಲೆಲ್ಲ ಬ್ಯೂಟಿಫುಲ್ಲಿ ಒಂದು ಡ್ರೆಸ್ ಹಾಕೊಂಡು ಬಂದಿದ್ದೀರಾ, ನಮ್ಮ ಸಂಸ್ಕೃತಿಗೆ ತಕ್ಕ ಹಾಗೆ. ಒಂದು ವಿಶೇಷವಾದ ಚಪ್ಪಾಳೆ ನಿಮ್ಮ ಪೋಷಕರಿಗೆ, ಆ ರೀತಿ ಸಂಸ್ಕಾರವನ್ನು ಕೊಟ್ಟಿರೋ ಎಲ್ಲ ಪೋಷಕರಿಗೆ. ಕೆಲವು ಕಡೆ ಹೋಗ್ತೀವಿ, ನೋಡ್ತೀವಿ, ಇಷ್ಟ ಹಾಕೊಂಡ್ಬಿಟ್ಟಿರ್ತಾರೆ, ಮಿನೀಸ್ ಏನೋ ಸ್ಕರ್ಟ್ ಅಂತೆ, ಮಿನಿ ಸ್ಕರ್ಟ್ ಅಂತ ಹಾಕೊ ಬಂದ್ಬಿಟ್ಟಿರ್ತಾರೆ. ಮುಜುಗರ ಆಗ್ಬಿಡುತ್ತೆ ನಮ್ಗೆ. ಅದ್ರ ಕಾಲ್ ಮೇಲೆ ಬೇರೆ ಕಾಲು ಹಾಕೊಂಡು ಕುತ್ಕೊಂಡ್ಬಿಡ್ತಾರೆ, ಮುಂದೆ ಬಂದು ಬಹಳ ಮುಜುಗರ ಆಗುತ್ತೆ. ಆ ಥರ ಒಂದು ಡ್ರೆಸ್ ಹಾಕೊಂಡು ಬಂದಿದ್ಲ ಹುಡುಗಿ. ಅಜ್ಜಿ ಪಕ್ಕ ಬಂದು ಕುತ್ಕೊಂಡ್ಲು, ಹಿಂಗೆ ಕಾಲ್ ಮೇಲೆ ಬೇರೆ ಕಾಲು ಹಾಕೊಂಡ್ಬಿಟ್ಲು. ಅಜ್ಜಿಗೊಂಥರ ಇರ್ಸು ಮುರ್ಸು ಸ್ಟಾರ್ಟ್ ಆಯಿತು. ಸೊ ಅಜ್ಜಿ ಆ ಹುಡುಗಿ ನೋಡ್ಬಿಟ್ಟು, ಅಮ್ಮ ತಾಯಿ ಎಲ್ಲಿ ಸಿಕ್ತಮ್ಮ ಈ ಡ್ರೆಸ್ಸು ನಿಮಗೆ? ಅವಳು ವಾಟ್ ಅಂತ. ಈ ಬಟ್ಟೆ ಎಲ್ಲಿ ತಗೊಂಡೆ, ಎಲ್ಲಿ ಸಿಕ್ತು? ಓ ಇದ್ದ ನಮ್ಮ ಮನೆ ಹಿತ್ತಲಲ್ಲಿ ಒಂದು ಗಿಡ ಇತ್ತು, ಅದ್ರಲ್ಲಿ ಬಿಟ್ಟಿತ್ತು, ಕಿತ್ಕೊಂಡು ಬಂದೆ. ಅಜ್ಜಿಗೇನು ಗೊತ್ತಾಗಲ್ಲ ಅಂತ. ಅದಕ್ಕೆ ಅಜ್ಜಿ ಅಂತೂ, ಅಯ್ಯೋ ಪೆದ್ದ ಮುಂಡೆದೆ, ಕಿತ್ಕೊಳ್ಳೋದು ಕಿತ್ಕೊಂಡೆ, 3 ತಿಂಗಳು ಬಿಟ್ಟು ಕಿತ್ಕೊಳ್ಳೋದಲ್ಲ, ಉದ್ದಕ್ಕಾರು ಬೆಳೆದಿರೋದು. ನಾವು ಅನ್ಕೊಳ್ತೀವಿ ಸ್ನೇಹಿತರೆ, ನಮ್ಮ ಮನೆಯಲ್ಲಿರುವ ಅಜ್ಜ ಅಜ್ಜಿ ಏನು ಓದಿಲ್ಲ, ಯಾವುದೇ ಡಿಗ್ರಿ ಮಾಡ್ಕೊಂಡಿಲ್ಲ ಅಂತ. ಅವರಿಗಿರುವ ಜೀವನ ಅನುಭವ ನಮ್ ಯಾರಿಗೂ ಇಲ್ಲ. ನಮ್ದು ಬರೀ ಪುಸ್ತಕದ ಬದನೆಕಾಯಿ ಸ್ನೇಹಿತರೆ. ಹಾಗಾಗಿ ನೀವುಗಳು ಮನೆಯಲ್ಲಿರೋ ಹಿರಿಯರಿಗೆ ಬೆಲೆ ಕೊಡೋದನ್ನ ಕಲ್ತ್ಕೊಳ್ಳಿ, ಅವರ ಅನುಭವದ ಮಾತುಗಳನ್ನ ಕೇಳಿಸ್ಕೊಳ್ಳಿ, ಜೀವನದಲ್ಲಿ ಸದಾ ಮುಂದಿರ್ತೀರಾ ಅಂತ ಹೇಳ್ತಾ, ಅದಾದ್ಮೇಲೆ ಇನ್ನೊಂದು ಹುಡುಗಿ ಫೋನಲ್ಲಿ ಮಾತಾಡ್ತಾ ಇದ್ದಾಳೆ. ಹೆಂಗ್ ಮಾತಾಡ್ತಾ ಇದ್ದಾಳೆ, ನಾವು ಪಕ್ಕ ಕುತ್ಕೊಂಡ್ರೆ ಕೇಳಿಸಲ್ಲ. ಕೆಲವು ಹೆಣ್ಮಕ್ಳು ಎಷ್ಟು ಸೈಲೆಂಟ್ ಆಗಿ ಮಾತಾಡ್ತಾರೆ ಅಂದ್ರೆ ನಾವು ಹಿಂಗ್ ಹೋಗ್ಬಿಟ್ಟು ಹಿಂಗ್ ಕೇಳಿಸ್ಕೊಂಡ್ರೆ ಅರ್ಥ ಆಗಲ್ಲ. ಸಿಗ್ನಲ್ ಕೋಡ್ ವರ್ಡ್ಗಳಲ್ಲಿ ಮಾತಾಡ್ತಾರೆ. ಹೆಂಗ್ ಮಾತಾಡ್ತಾರೆ? ಎತ್ಕೊಂಡು ಫೋನ್ ಬಂತು, ಹಲೋ, ನಾಟಿ ಗವೆ ಗವೆ, ಹಾ ಕತ್ತೆ, ವೆವೆ ವೆವೆ, ಬರೀ ಒಂದೇ ಅರ್ಥ ಆಗೋದು, ವೆವೆ ವೆವೆ ನಾಟಿ ಅತ್ತೆ. ಓಕೆ, ನಾವು ಅನ್ಕೋತೀವಿ ಇವ್ರಿಗೆಲ್ಲ ಕರೆನ್ಸಿ ಹಾಕ್ಸೋದು ನಮ್ಮಂಥ ಹುಡುಗರೇ. ಆ್ಯಕ್ಚುಲಿ ಚಪ್ಪಾಳೆ ಹೊಡಿತಾ ಇದ್ದೀರಲ್ಲ ಆ ಥರದವ್ರೆ. ಇರಲಿ, ಮೊಬೈಲಿಂದ ಈ ಥರ ಸಾಕಷ್ಟು ಅಧ್ವಾನಗಳಾಗ್ತವೆ ಸ್ನೇಹಿತರೆ. ಮಹಾನ್ ಕಲಾವಿದ, ಕನ್ನಡ ಚಿತ್ರರಂಗದ ಪರಮಾತ್ಮ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರನ್ನ ನಿಮ್ಮ ಜೋರ ಚಪ್ಪಾಳೆ ಮೂಲಕ ಈಗ ವೇದಿಕೆ ಮೇಲೆ ಬರಮಾಡ್ಕೊಳ್ಳೋಣ ಸ್ನೇಹಿತರೆ.
ವಿನಯ್ ರಾಜ್, ನೀವು ಮಾತಾಡ್ಬೇಕು. ಸೊ ನಾನೇ ಕೇಳ್ತೀನಿ ಈಗ ಇವರನ್ನೇ ಪುನೀತ್ ಅನ್ಕೊಂಡು. ಪುನೀತ್ ಅವರೇ, ನೀವು ಯಾವಾಗಲೂ ನಗ್ತಾ ಇರ್ತೀರಾ, ಓಕೆ? ಆ ಒಂದು ಸ್ಮೈಲ್ನ ಹಿಂದಿನ ಗುಟ್ಟೇನು?
ಏನಿಲ್ಲ, ತಲೆಯಲ್ಲಿ ಬೇರೆ ಏನು ಯೋಚನೆ ಮಾಡಲ್ಲ. ಖುಷಿಯಾದ ವಾತಾವರಣ ಇರುತ್ತೆ, ಒಳ್ಳೆ ಜನರಿರ್ತಾರೆ ಜೊತೆಗೆ. ನಗ್ನಗ್ತಾ ಇರಬೇಕು, ಖುಷಿಯಾಗಿರ್ಬೇಕು, ಸಂತೋಷವಾಗಿರ್ಬೇಕು. ಯಾರ ಬಗ್ಗೆನೂ ಕೆಟ್ಟ ಚಿಂತನೆ ಮಾಡಬಾರ್ದು. ನಮ್ಮ ಬಗ್ಗೆ ನಾವು ಯೋಚನೆ ಮಾಡಬೇಕು, ನಮ್ಮ ಬಗ್ಗೆ ಯೋಚನೆ ಮಾಡೋರ ಬಗ್ಗೆ ನಾವು ಯೋಚನೆ ಮಾಡಬೇಕು ಅಲ್ವಾ?
ಖಂಡಿತ ಖಂಡಿತ. ಸೊ ಇವತ್ತು ನಮ್ಮ ಎಲ್ಲ ಸೂರ್ಯನಗರದ ಎಲ್ಲ ಪ್ರೇಕ್ಷಕ ಪ್ರಭುಗಳನ್ನ ರಂಜಿಸ್ಲಿಕ್ಕೆ ಪುನೀತ್ ರಾಜ್ಕುಮಾರ್ ಅವರು ಡ್ಯಾನ್ಸ್ ಮಾಡೋ ರೀತಿಯಲ್ಲಿ ನಮ್ಮ ವಿನಯ್ ರಾಜ್ ಅವರು ಡ್ಯಾನ್ಸ್ ಮಾಡ್ತಾರೆ.
ನಮ್ಮ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿಲ್ಲ, ಅನ್ಸೋರ್ ನಾವಾಗಿರ್ಬೇಕು. ಹಾರನ ಜೈಕಾರನ ನಮಗ್ ನಾವೇ ಹಾಕೋಬಾರ್ದು. ಜನ ಬೆಳೆಸಿದ್ರೆ ಬೆಳವಣಿಗೆ, ಜನ ಬೆಳೆಸಿದ್ರೆ ಮೆರವಣಿಗೆ.
Thank you. ಹಾಡಾಯ್ತು, ಡ್ಯಾನ್ಸ್ ಆಯ್ತು, ಸ್ಟ್ಯಾಂಡ್ ಅಪ್ ಕಾಮಿಡಿ ಆಯ್ತು, ಮ್ಯಾಜಿಕ್ಕು ಆಯ್ತು. ಸ್ವಲ್ಪ ಆಕ್ಟಿಂಗ್ ನೋಡೋ ಸಮಯ. ನಿರ್ದೇಶಕ, ನಿರ್ಮಾಪಕ, ಚಲನಚಿತ್ರ ನಿರ್ಮಾಣ ಮತ್ತು ನಟನೆ ಹೇಳಿಕೊಡುವಂತಹ ಒಬ್ಬ ಅದ್ಭುತವಾದ ತರಬೇತುದಾರ. ಅವರ ಗೋಲ್ಡನ್ ಏಜ್ ಫಿಲ್ಮ್ ಹೌಸ್ ಸಂಸ್ಥೆ ಮೂಲಕ ಇದುವರೆಗೂ 7,000ಕ್ಕೂ ಹೆಚ್ಚು ಜನಕ್ಕೆ ನಟನೆ ಮತ್ತು ಚಿತ್ರ ನಿರ್ಮಾಣದ ಬಗ್ಗೆ ತರಬೇತಿ ನೀಡಿರ್ತಾರೆ. ವರ್ಷ ಕನ್ನಡದಲ್ಲಿ ತಮ್ಮದೇ ಒಂದು ಚಿತ್ರವನ್ನು ಕೂಡ ನಿರ್ದೇಶನ ಮಾಡಿ ನಟಿಸ್ತಾ ಇದ್ದಾರೆ. ಸೊ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ವೇದಿಕೆ ಮೇಲೆ ಬರಮಾಡ್ಕೊಳ್ಳೋಣ Orrange kannadaka ವಿಹಾನ್.
ನಾನು ಒಂದು ನಟ ಆಗಬೇಕು ಅನ್ನೋದಕ್ಕೆ ಮುಖ್ಯವಾದ ಕಾರಣ ನಮ್ಮ ಅಣ್ಣ ಅವರು. ಹಾಗಾಗಿ ಅವರ ಚಿತ್ರದ ಒಂದು ದೃಶ್ಯವನ್ನ ಅಭಿನಯಿಸುವುದು ನನಗೆ ಬಹಳ ಸಂತೋಷ ಕೊಡುವಂತ ವಿಷಯ. ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ, ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯರ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ, ಅತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳಗಳನ್ನೆಲ್ಲ ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ. ಅಡಿಯಿಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತಲು ನಡುಗುವುದು ಸೃಷ್ಟಿ, ಕೈ ಎತ್ತಲು ನಡುಗುವುದು ಬಾನು. ಚತುರ್ಮುಖ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕ್ಕಶ್ಚಿತ್ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬೆಳಗಬೇಕಾದ ನನ್ನ ಕುಮಾರ, ನನ್ನ ಆಶಾ ಜ್ಯೋತಿಯಿಂದ ಇಂದು ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲವೆಂದರೆ ಛೆ! ಇದೆಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ! ನಾನೇ ಸರ್ವಶಕ್ತನೆಂದುಕೊಂಡರೆ ಅದಾವ ಶಕ್ತಿ ನನಗೆದುರಾಗಿ ನಿಂತು ಕಾಡುತ್ತಿದೆ. ಅದಾವ ಶಕ್ತಿ ಪುತ್ರನನ್ನೇ ಶತ್ರುವನ್ನಾಗಿ ಮಾಡಿದೆ. ಅದಾವ ಶಕ್ತಿ ಅವನಿಗೆ ನನ್ನನ್ನು ಎದುರಿಸುವ ಧೈರ್ಯ ತುಂಬಿದೆ. ಅದಾವ ಶಕ್ತಿ ನನ್ನ ಮುಖಭಂಗ ಮಾಡಿ ನಾಚಿ ತಲೆ ತಗ್ಗಿಸುವಂತೆ ಮಾಡಿದೆ. <laughs> ಅವನೇ ಆ ದುಷ್ಟನೇ, ಆ ನನ್ನ ಕುಲವೈರಿಯಾದ ಹರಿಯೇ ಇದಕ್ಕೆಲ್ಲ ಕಾರಣ. ಎಲವಲು ಆ ಹರಿ, ಕಪಟಿ, ವಂಚಕಿ, ನನ್ನ ಮಗನ ಹೃದಯದ ಅಂತರಾಳವನ್ನು ಹೊಕ್ಕು ಅವನ ತಲೆಯನ್ನು ಕೆಡಿಸಿ ನಿನ್ನ ಮನಬಂದಂತೆ ಆಡಿಸುತ್ತಿರುವೆಯಾ? ನಿನಗೆ ಪೌರುಷವಿದ್ದರೆ, ಪರಮ ಪುರುಷೋತ್ತಮನೇ ನೀನಾಗಿದ್ದರೆ, ನನ್ನಂಥ ನಿಜವಾದ ಗಂಡು ನೀನಾಗಿದ್ದರೆ ಬಾ, ಬಂದು ನನ್ನ ಎದುರಿಗೆ ನಿಲ್ಲು. ನಿನ್ನ ಉದರವನ್ನು ಬಗೆದು ಕರುಳುಗಳನ್ನು ಮಾಲೆ ಮಾಡಿ ಹಾಕಿಕೊಳ್ಳದಿದ್ದರೆ <laughs> ನನ್ನ ಹೆಸರು ಹಿರಣ್ಯ ಕಶ್ಪುವೇ ಅಲ್ಲ, ಹಿರಣ್ಯ ಕಶ್ಪುವೇ ಅಲ್ಲ, ಹಿರಣ್ಯ ಕಶ್ಪುವೇ ಅಲ್ಲ. ಎಲ್ಲರಿಗೂ ಧನ್ಯವಾದಗಳು.
ಹೇ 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 ಆಹಾ ತನ ನಾನ ನನ ನಾನ ನನ ನಾನ ನಾ. ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ. ನಿನ್ನಿಂದಲೇ ನಿನ್ನಿಂದಲೇ ಮನಸ್ಸೆಂದು ಕುಣಿದಾಡಿದೆ. ಈ ಎದೆಯಲ್ಲಿ ಸಿಹಿಯಾದ ಕೋಲಾಹಲ, ನನ್ನೆದುರಲ್ಲಿ ನೀ ಹೀಗೆ ಬಂದಾಗಲೇ ನಿನ್ನ ತುಟಿಯಲ್ಲಿ ನಗುವಾಗುವ ಹಂಬಲ, ನಾನಿಂತಲ್ಲೇ ಹಾಡಾದೆ ನಿನ್ನಿಂದಲೇ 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 ಕನಸೊಂದು ಶುರುವಾಗಿದೆ. ನಿನ್ನಿಂದಲೇ ನಿನ್ನಿಂದಲೇ ಮನಸ್ಸೆಂದು ಕುಣಿದಾಡಿದೆ.
ಇರುಳಲ್ಲಿ ಜ್ವರದಂತೆ ಕಾಡಿ ಈಗ ಹಾಯಾಗಿ ನಿಂತಿರುವೆ ಸರಿಯೇನು? ಬೇಕಂತಲೇ ಮಾಡಿ ಏನೋ ಮೋಡಿ ಇನ್ನೆಲ್ಲೋ ನೋಡುವ ಪರಿಯೇನು? ಈ ಮಾಯೆಗೆ ಈ ಮರುಳಿಗೆ ನಿನ್ನಿಂದ ಕಳೆ ಬಂದಿದೆ. ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ. ಹೇ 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 ಆಹಾ ತನ ನಾ ನ ನ ನ ನ ನ ನ ನ ನ. ಹೋದಲ್ಲಿ ಬಂದಲ್ಲಿ ಎಲ್ಲ ನಿನ್ನ ಸೊಂಪಾದ ಚೆಲುವಿನ ಗುಣಗಾನ. ಕೇದಿಗೆ ಗರಿಯಂತ ನಿನ್ನ ನೋಟ ನನಗೇನೋ ಅಂದಂತೆ ಅನುಮಾನ. ಕಣ್ಣಿಂದಲೇ ಸದ್ದಿಲ್ಲದೆ ಮುದ್ದಾದ ಕರೆ ಬಂದಿದೆ. ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ. ಈ ಎದೆಯಲ್ಲಿ ಸಿಹಿಯಾದ ಕೋಲಾಹಲ, ನನ್ನೆದುರಲ್ಲೇ ನೀಗೆ ಬಂದಾಗಲೇ ನಿನ್ನ ತುಟಿಯಲ್ಲಿ ನಗುವಾಗುವ ಹಂಬಲ. ನಾನಿಂತಲ್ಲೇ ಹಾಳಾದೆ ನಿನ್ನಿಂದಲೇ ನಿನ್ನಿಂದಲೇ ನಿನ್ನಿಂದಲೇ.